ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಆದಿದೇವಾಯ ದೇವಾನಾಂ ಪತಯೇ ಸಾಧಿತಾರಯೇ ಅನಾದಿಜ್ಞಾನಪಾರಾಯ ನಮೋ ವರವರಾಯ ತೇ ನಮಃ. ಹರಿ ಓಂ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಜನವರಿ ತಿಂಗಳಲ್ಲಿ ಕಟಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ನಮ್ಮ ಆತ್ಮೀಯ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಿ ಎಸ್ ಅಷ್ಟನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ಶೇರನ್ನು ಮಾಡಿ. ಕಟಕ ರಾಶಿಯವರಿಗೆ ರವಿಯ ಅನುಗ್ರಹ ಭೋ ಬಹಳ ಜೋರಾಗಿದೆ ನೋಡಿ. ರವಿಯ ಅನುಗ್ರಹ ಏನಾಗ್ತದೆ ನಿಮಗೆ ಅಂದರೆ ಶೀಘ್ರವಾಗಿ ವಿವಾಹಾದಿಗಳು ನೆರವೇರುವಂಥ ಕಾಲ. ಕಟಕ ರಾಶಿಯವರು ಹೆಚ್ಚು ಪ್ರಯತ್ನ ಮಾಡಿಬಿಟ್ರೆ ಈ ತಿಂಗಳಲ್ಲೇ ನಿಮಗೆ ವಧುವರರು ಸಿಕ್ಕೋಗ್ತಾರೆ. ಹಾಗಾಗಿ ಹೆಚ್ಚು ಪ್ರಯತ್ನವನ್ನು, ಯಾರಿಗೆ ಮದುವೆಗಳಾಗಿಲ್ಲ ಅಂತೂ ಪ್ರಯತ್ನವನ್ನು ಮಾಡಿ ಭಾಳ ಅನುಕೂಲ ಆಗ್ತದೆ. ಮತ್ತು ಹೊಸ ಉದ್ಯೋಗಗಳು ಬೇಗ ಸಿಕ್ಕೋಗ್ತದೆ. ಪ್ರಯತ್ನ ಮಾಡ್ತಾರೆ ಉದ್ಯೋಗ ಯಾರು ಪ್ರಯತ್ನ ಮಾಡ್ತಾಯಿದ್ದಾರೆ ಅವರಿಗೆ ಇಮ್ಮಿಡಿಯೇಟ್ ಉದ್ಯೋಗಗಳಾಗುವಂಥ ಯೋಗ ಚೆನ್ನಾಗಿದೆ. ಯಾಕೆಂದರೆ ರವಿ ಚೆನ್ನಾಗಿರಬೇಕು. ಯಾರು ಉದ್ಯೋಗ ನೌಕರಿ ಇಷ್ಟಪಡ್ತೀರಲ್ಲ ಅಂಥವ್ರು ಎಲ್ಲರಿಗೂ ವಿಶೇಷವಾಗಿ ರವಿ ಅನುಗ್ರಹ. ರಾಜಕಾರ್ಯ ಮಾಡಿದ ಬಂದವನೇ ರವಿ. ಹಾಗಾಗಿ ಈ ರವಿ ಭಾಳ ಜೋರಾಗಿರ್ತಾನೆ, ಏಳನೇ ಮನೆಗಿರ್ತಾನೆ. ಮದುವೆಗೂ ಅನುಕೂಲ ಆಗ್ತದೆ, ಉದ್ಯೋಗಕ್ಕೂ ಅನುಕೂಲ ಆಗ್ತದೆ ನೋಡಿರಿ. ಹಾಗಾಗಿ ಹೆಚ್ಚು ಪ್ರಯತ್ನವನ್ನು ಮಾಡಿ ಸಫಲರಾಗ್ತಾರೆ ನೀವು ಅದರಲ್ಲಿ. ವ್ಯಾಪಾರಿಗಳಿಗೆ ಮತ್ತು ವ್ಯವಹಾರ ಮಾಡುವಂತಹ ಅದೇ ಅವರಿಗೆ ಅಧಿಕವಾದ ಧನಲಾಭಗಳಾಗುವಂತಹ ಚಾನ್ಸಸ್ ಭಾಳ ಜೋರಾಗಿ ಕೊಡ್ತಾನೆ ಭಗವಂತ. ದುಡ್ಡು ಕಾಸು ವಿಮಾ ಇಮ್ಯಾಜಿನ್ ಮಾಡೋಕ್ಕಲ್ಲ, ಅಷ್ಟು ದುಡ್ಡು ಕಾಸನ್ನು ಭಗವಂತ ಅನುಗ್ರಹ ಮಾಡಿಕೊಡ್ತಾನೆ ನಿಮಗೆ. ಮತ್ತು ಉದ್ಯೋಗದಲ್ಲಿ ಎಲ್ಲ ಚೆನ್ನಾಗಿ ಕೊಡ್ತಾನೆ ನಿಮ್ಗೆ. ಉದ್ಯೋಗ ವ್ಯವಹಾರ ಭಾಳ ಜೋರಾಗಿದೆ. ಆದರೆ ಅಹಂ ಪಡಕ್ಕೆ ಹೋಗಬೇಡ್ರಿ, ಅಧಿಕಾರಿಗಳನ್ನ ವಿರುದ್ಧ ಮಾಡ್ಕೊಳಕ್ಕೆ ಹೋಗಬೇಡಿ. ಅಧಿ ಅಧಿಕಾರ ವಿರುದ್ಧ ಯಾವ ಮಾತುಗಳು ಆಡೋಕೆ ಹೋಗಬೇಡಿ, ರಫ್ ಮಾತಾಡೋಕೆ ಹೋಗಬೇಡಿ, ಅವ್ರನ್ನ ವಿರುದ್ಧ ಮಾಡ್ಕೊಳ್ಳೋಕೆ ಹೋಗಬೇಡಿ. ಮಾಡಿಕೊಂಡ್ರೆ ಏನಾಗ್ತದೆ, ಅವಮಾನ ಪ್ರಸಂಗಗಳು ನಿಮಗೆ ಚೆನ್ನಾಗಿ ಕಾದೇ ಇರ್ತದೆ ಹಂಗೆ. ಹಾಗಾಗಿ ಯಾವ ಅಧಿಕಾರಿಯೂ ಸಹ ಎದುರಾಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಹಿರಿಯರ ಆಸ್ತಿಗಳನ್ನ ಸ್ವಲ್ಪ ಚಾನ್ಸಸ್ ಮಾರಬೇಕಾಗೋ ಚಾನ್ಸಸ್ ಬರ್ತದೆ. ಸ್ವಲ್ಪ ನೋಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಿರಿ. ಮತ್ತು ತೊಂದರೆಗಳಾಗ್ಬಿಡ್ತದೆ ಕೆಲವೆಲ್ಲ ಅಧಿಕಾರಿಗಳು. ನಿಮ್ಮ ಹಿರಿಯ ಆಸ್ತಿಯ ಆಸ್ತಿಗಳಲ್ಲಿ ಸ್ವಲ್ಪ ತೊಂದರೆಗಳು ಕಾಣಿಸ್ಬಿಡ್ತದೆ. ಸ್ವಲ್ಪ ನೋಡಿಕೊಂಡು ಪರಿಹಾರ ಮಾಡಿಕೊಳ್ಳಿ. ಕೆಲಸ ಕಾರ್ಯಗಳಲ್ಲಿ ಸನ್ನಿವೇಶ ನೋಡಿಕೊಂಡು ವರ್ತನೆ ಮಾಡಬೇಕು ನೋಡಿ. ಇದೊಂದು ಪಾಯಿಂಟ್ ನಿಮಗದು. ಯಾವ ವ್ಯಕ್ತಿ ಯಾವ ವ್ಯವಹಾರ ಹೇಗೆ ಮಾಡ್ತೀನಿ ಅನ್ನೋದನ್ನು ಸ್ವಲ್ಪ ಯೋಚನೆ ಮಾಡಿ. ಆ ಸನ್ನಿವೇಶದಲ್ಲಿ ಏನು ಮಾತಾಡಿದ್ರೆ ಒಳ್ಳೆಯದು, ಏನು ಮಾತಾಡಿದ್ರೆ ಕೆಟ್ಟದು ಅನ್ನೋದನ್ನು ಸ್ವಲ್ಪ ಆಲೋಚನೆ ಮಾಡಿಕೊಂಡು ಮಾತಾಡ್ರಿ. ಸೊ ಇಂಪ್ರೂವ್ಮೆಂಟ್ ಆಗ್ತದೆ. ಇಲ್ಲದಿದ್ದರೆ ನೀವು ಮಾಡಿದ ಹಣ ಆಸ್ತಿ ಎಲ್ಲ ಕಳ್ಕೊಂಬಿಡ್ತೀರಿ.
ಹಾಗಾಗಿ ಸ್ವಲ್ಪ ಆದಷ್ಟು ನೋಡಿಕೊಂಡು ಮಾತಾಡಬೇಕಾಗ್ತದೆ. ಮತ್ತು ನಿಮ್ಮ ಕುಟುಂಬದಲ್ಲಿ ಏನು ಮಾಡ್ತಾರೆ ಅಂದರೆ, ನಿಮ್ಮ ನಿಮ್ಮ ಮಾತು ಭಾಳ ಚೆನ್ನಾಗಿದೆ, ನಿಮ್ಮ ಗಂಡ ಹೆಂಡತಿ ಮಕ್ಕಳು ಜೀವನ ಚೆನ್ನಾಗಿರ್ತದೆ. ಯಾರ್ದೋ ಮಾತು ಕೇಳ್ತೀರ, ಸೊ ಮೂರನೇ ವ್ಯಕ್ತಿಯ ಮಾತಿನಿಂದ ಮನೆಯಲ್ಲಿ ಅಶಾಂತಿ ಹೆಚ್ಚಾಗ್ತದೆ. ಹಾಗಾಗಿ ಎಲ್ಲರೂ ಸಹ ಅದನ್ನು ಬಿಡಬೇಕಾಗ್ತದೆ, ಬಿಟ್ಟರೆ ಭಾಳ ಒಳ್ಳೆಯದಾಗ್ತದೆ. ಸೊ ನಿಮ್ಮ ಮಾತಿನಿಂದ ಬುದ್ಧಿಯಿಂದ ನಿಮ್ಮ ಕುಟುಂಬವನ್ನು ನಡೆಸುವಂಥ ಯೋಗ ಚೆನ್ನಾಗಿದೆ. ಬುದ್ಧಿ ಮನಸ್ಸು ಎರಡು ಒಂದು ಮಾಡಿಕೊಂಡು ಕೆಲಸ ಕಾರ್ಯವನ್ನು ಮಾಡಬೇಕಾಗ್ತದೆ. ಅಂದರೆ ನಿಮಗೆ ಯಾವುದು ತೋಚತ್ತೆ, ಯಾವುದು ಒಳ್ಳೆಯದು ಸರಿ ಅನ್ಸೋದು ಅಂತ ಮಾಡೋಕ್ಕೆ ಹೋಗಬೇಕಾಗ್ತದೆ. ಇಲ್ಲದಿದ್ದರೆ ಅದರ ವಿರುದ್ಧವಾಗಿ ಹೋಗಿ ಮಾಡ್ತೀನಿ ಅಂದರೆ ನಿಮ್ಮ ಗೌರವಕ್ಕೆ ಚ್ಯುತಿ ಬರುವಂಥ ಚಾನ್ಸ್ ಜಾಸ್ತಿ. ನೋಡಪ್ಪ, ಎಂಥ ವ್ಯಕ್ತಿ ಏನೋ ಕೆಲಸ ಮಾಡ್ಕೊಂಬಿಟ್ಟ ಅಂತಾರೆ. ಹಾಗಾಗಿ ಆ ಚ್ಯುತಿಯನ್ನು ಪರಿಹಾರ ಮಾಡ್ಕೋಬೇಕಾಗ್ತದೆ. ನಿಮ್ಮ ಉದ್ವೇಗವನ್ನು ಸ್ವಲ್ಪ, ಕೋಪವನ್ನು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಬಹಳ ಒಳ್ಳೆಯದು. ಇದ್ದಕ್ಕಿದ್ದಂಗೆ ಸಿಡುಕತಕ್ಕಂತಹ ಅದು ಭಾಳ ಜಾಸ್ತಿ, ನೀವು ಅದು ಬಿಡಬೇಕು. ಅದು ಬಿಟ್ಟರೆ ಒಳ್ಳೆಯದಾಗ್ತದೆ. ಇದರಿಂದ ಈ ಕೋಪ ತಾಪ ಬಿಟ್ಟರೆ ಏನಾಗ್ತದೆ ಅಂದರೆ ಆಟೋಮೆಟಿಕ್ಲಿ ಮನಸ್ಸು ನೆಮ್ಮದಿಗೆ ಬರ್ತದೆ. ಸೊ ನೆಮ್ಮದಿ ಒಳ್ಳೆ ಅನುಕೂಲ ಆಗ್ತದೆ. ಆ ಮನಸ್ಸು ನೆಮ್ಮದಿ ಚೆನ್ನಾಗಿದ್ದಾಗ ಏನಾಗ್ತದೆ ನಿಮಗೆ, ನೀವು ಹೊರಗೆ ಹೋಗಿ ಮಾಡುವಂಥ ವ್ಯಾಪಾರ ವ್ಯವಹಾರಗಳಲ್ಲಿ ಒಂದು ಒಳ್ಳೆ ಸಂಪಾದನೆ ಚೆನ್ನಾಗ್ತದೆ. ಮನಸ್ಸು ಚೆನ್ನಾಗಿದ್ದರೆ ಕೆಲಸ ಚೆನ್ನಾಗ್ತದೆ, ಕೆಲಸ ಕಾರ್ಯ ವ್ಯವಹಾರ ಚೆನ್ನಾಗಿದೆ, ಧನ ಲಾಭಗಳು ಚೆನ್ನಾಗಿ ಬರ್ತವೆ. ಮನಸ್ಸೇ ನೀವು ಕೆಡಿಸ್ಕೊಂಡು ಉದ್ಯೋಗ ವ್ಯವಹಾರಕ್ಕೆ ಹೋದರೆ ಇಲ್ಲೇ ಪಿಸಾಕೊಂಡಿರಲ್ಲ, ಇನ್ನು ಅಲ್ಲೋಗಿ ಇನ್ನೂ ಕೆಡಿಸ್ಕೊಂಡ್ಬಿಡ್ತೀರಿ. ಹಾಗಾಗಿ ಆದಷ್ಟು ಉದ್ವೇಗ ಕಡಿಮೆ ಮಾಡಿಕೊಂಡು ನೆಮ್ಮದಿಯಿಂದ ಕೆಲಸವನ್ನು ಮಾಡುವಂಥದ್ದು ಬಹಳ ಉತ್ತಮ ಆಗ್ತದೆ. ಮತ್ತು ಆರೋಗ್ಯ ಸಂಬಂಧದಲ್ಲಿ ಸ್ವಲ್ಪ ಕಣ್ಣಿಗೆ ಬಾಧೆಯಾಗುವಂಥ ಚಾನ್ಸಸ್ ಇರ್ತದೆ. ಕಣ್ಣಿಗೆ ಮತ್ತು ಹೊಟ್ಟೆ ಭಾಗಕ್ಕೆ ಸ್ವಲ್ಪ ತೊಂದರೆಗಳಾಗ್ತದೆ, ಅದನ್ನು ಪರಿಹಾರವನ್ನು ನೀವು ಮಾಡ್ಕೋಬೋದು. ಈ ಕಟಕ ರಾಶಿಯವರು ಸ್ವಲ್ಪ ಸ್ತ್ರೀಯರ ವಿಚಾರದಲ್ಲಿ ಎಚ್ಚರದಿಂದ ಇರಬೇಕಾಗ್ತದೆ. ಸ್ವಲ್ಪ ಅಲ್ಲಿನ ಅವಮಾನಗಳಾಗೋ ಪ್ರಸಂಗ ಮತ್ತು ಆ ಸ್ತ್ರೀಯರ ಎದುರಿಗೆ ನೀವು ಸೋಲು ಒಪ್ಕೋಬೇಕಾಗ್ತದೆ. ಕೆಲವೆಲ್ಲ ಅದು ನಡ್ಸೋಕ್ಕಾಗಲ್ಲ, ಇದೆಲ್ಲ ಪ್ರಾಬ್ಲಮ್ ಆಗಿಬಿಡ್ತದೆ. ಹಾಗೆ ಸ್ತ್ರೀಯರ ಹತ್ರ ವಿಚಾರವನ್ನು ಮಾಡಬೇಕಾದ್ರೆ ಸ್ತ್ರೀಯರ ಬಗ್ಗೆ ಸ್ವಲ್ಪ ಯೋಚನೆಯನ್ನು ಮಾಡಿ ಮಾತಾಡುವಂಥದ್ದು ಒಳ್ಳೆಯದು. ಆದರೆ ಏನೇ ಮಾಡೋಕ್ಕೋದ್ರೂ ಸ್ತ್ರೀಯರು ನೀವು ಸಪೋರ್ಟ್ ಮಾಡಿದ್ರು ಸಹ ಅವರು ಒಪ್ಪೋದಿಲ್ಲ, ತೃಪ್ತರಾಗೋದಿಲ್ಲ. ನಿಮ್ಮ ಏನೇ ಕೊಟ್ಟರು ಏನೇ ಮಾಡಿದ್ರು ತೃಪ್ತರಾಗೋದಿಲ್ಲ ಅವರೆಲ್ಲ, ಅವರು ಸಹ ತೊಂದರೆ ಕೊಟ್ಬಿಡ್ತಾರೆ. ಹಾಗಾಗಿ ಅಂಥ ಅನ್ಯ ಸ್ತ್ರೀಯರಿಂದ ಬಹಳ ದೂರ ಇರಬೇಕಾಗ್ತದೆ. ಪತ್ನಿಯಲ್ಲಿ ಪ್ರೀ ಹೆಂಡತಿಯಲ್ಲಿ ಹೆಚ್ಚು ಪ್ರೀತಿ ಆದ್ರಗಳಿಂದ ನೋಡ್ಕೊತೀರಿ, ಅವರ ಆರೋಗ್ಯ ನೋಡ್ಕೋಬೇಕು ನೀವು. ನಿಮ್ಮ ಹೆಂಡತಿ ಮತ್ತು ಅನ್ನ ವಿಶೇಷ ಕಾಳಜಿ ವಹಿಸಿ ನೋಡಿಕೊಂಡ್ರೆ ಆರೋಗ್ಯ ಇಂಪ್ರೂವ್ಮೆಂಟ್ ಆಗ್ತದೆ ಅವ್ರಿಗೆ. ಆರೋಗ್ಯ ಕಾಳಜಿ ನೀವು ಮಾಡಬೇಕಾಗ್ತದೆ, ಅದ್ರ ಬಗ್ಗೆ ಗಮನ ಕೊಟ್ಟು ನೋಡ್ಕೋಬೇಕಾಗ್ತದೆ. ಮತ್ತು ಯಾರು ನೀರಿನ ಹತ್ರ ವ್ಯವಹಾರ ಮಾಡುವಂಥವ್ರು ಭಾಳ ಹುಷಾರು. ಸ್ವಲ್ಪ ಸಮುದ್ರದಲ್ಲಿ ನದಿಗಳಲ್ಲಿ ಸ್ವಲ್ಪ ಆಟ ಆಡೋಕ್ಕೆ ಹೋಗಬಾರ್ದು. ಸೊ ಅದರಿಂದ ಸ್ವಲ್ಪ ತೊಂದರೆಗಳಾಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ, ಆದಷ್ಟು ಗಮನ ಕೊಡಿರಿ. ಸಂಘ ಸಂಸ್ಥೆಗಳಲ್ಲಿ ಒಂದು ವಿಶೇಷವಾಗಿ ಮುಖ್ಯಸ್ಥರಾಗುವಂಥ ಯೋಗ ಚೆನ್ನಾಗಿದೆ. ನಿಮ್ಮ ಲೀಡ್ರಾಗಿ ತೊಗೊತಾರೆ ಸಂಘ ಸಂಸ್ಥೆಗಳಲ್ಲಿ, ತೊಗೊಳ್ಳಿ, ಭಾಳ ಒಳ್ಳೆಯದು. ಮತ್ತು ಬೇಡವಾದ ಕೆಲಸ, ಯಾವುದೋ ಬೇಡದ ವೇಸ್ಟ್ ಕೆಲಸಗಳೆಲ್ಲ ಕೈ ಹಾಕ್ತೀರಿ, ಆ ಕೈಗಳಲ್ಲಿ ಭಾಳ ಕಷ್ಟ ಆಗ್ತದೆ. ಮತ್ತು ಸಜ್ಜನರನ್ನೇ ಎದುರಾಕೊಂತೀರಿ, ಒಳ್ಳೆಯ ವ್ಯಕ್ತಿಗಳನ್ನ ಶತ್ರು ಮಾಡ್ಕೊಂಬಿಡ್ತೀರಿ. ಆದಷ್ಟು ಮಾಡ್ಕೊಳ್ಳೋಕೆ ಹೋಗಬೇಡಿ, ಬೇಡದ ಕೆಲಸ ಕೈ ಹಾಕಬೇಡಿ. ಮತ್ತು ಸಜ್ಜನರನ್ನು, ಒಳ್ಳೆಯ ವ್ಯಕ್ತಿಗಳನ್ನು, ನಿಮ್ಮ ವೆಲ್ ವಿಷರ್ಸ್ನ ಯಾವುದೇ ಕಾರಣಕ್ಕೂ ಶತ್ರು ಮಾಡ್ಕೊಳ್ಳೋಕೆ ಹೋಗಬೇಡಿ. ಕೆಲವು ಮಿತ್ರರು ಇರ್ತಾರೆ, ಇನ್ನೇನು ಅತೀ ಮಿತ್ರ ಅಂದರೆ ಅತೀ ಶತ್ರುಗಳ ಥರ. ಅಂಥ ಮಿತ್ರರಿಂದ ಆ ವಿಷಯ ಹಾನಿ, ಅಪಾರ ಹಾನಿಗಳಾಗುವಂಥ ಚಾನ್ಸಸ್ಸು. ಮತ್ತು ಅವ್ರಿಗಾಗಿ ಏನೋ ಸಹಾಯ ಮಾಡಿ ಸಾಲ ಮಾಡಿ ದುಡ್ಡು ಕಾಸು ಕೊಡಿಸ್ತೀರಿ, ಅದರಿಂದಲೂ ಸಹ ನೀವು ಅವಮಾನವನ್ನು ಆಗ್ಬಿಡ್ತೀರಿ. ಹಾಗಾಗಿ ಕೊಡಬೇಕಾದ್ರೆ ಯೋಚನೆ ಮಾಡಿ ಅವರಿಗೆ ಸಾಲ ವ್ಯವಹಾರ ನೋಡಬೇಕಾಗ್ತದೆ, ಬೇಡವಾದ ಕೆಲಸ ಅಂತ ಹೇಳ್ತಾರೆ. ನಿಮ್ಗೆ ಅದು ಅವಶ್ಯಕತೆಯನ್ನೆಲ್ಲ ಹೋಗಿ ಕೈಯಾಗಿ ತೊಂದರೆ ಮಾಡ್ಕೊಂಬಿಡ್ತೀರ. ಹಾಗಾಗಿ ಆ ಥರ ವಿಚಾರದಲ್ಲಿ ಭಾಳ ಎಚ್ಚರವನ್ನು ವಹಿಸಿ. ಸೊ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಆಲಸ್ಯ ಹಾಗೂ ಕೋಪದಿಂದ ಹಾಳು ಮಾಡ್ಕೊಂಬಿಡ್ತೀರಿ ಕೆಲಸ ಕಾರ್ಯಗಳು. ಸ್ವಲ್ಪ ಆಲಸ್ಯ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಕೆಲಸಗಳಿಗೆ ನೀವು ಬೇಗ ಬೇಗ ಕೆಲಸ ಮಾಡ್ಕೊಳ್ಳಿ. ಮತ್ತು ಕೋಪವನ್ನು ಅಲ್ಲಿಗೆ ಕಮ್ಮಿ ಮಾಡಿ, ಟೆನ್ಷನ್ ಕಮ್ಮಿ ಮಾಡಿಕೊಂಡ್ರೆ ಭಾಳ ಒಳ್ಳೆಯದಾಗ್ತದೆ. ಮತ್ತು ಗುರು ನಿಮಗೇನಾಗಿದೆ, ವಿಶೇಷವಾಗಿ ಹನ್ನೊಂದನೇ ಮನೆ ಇರೋದ್ರಿಂದ ನಿಮಗೆ ಅಂದರೆ ನಿಮ್ಮ ಸ್ವಂತಕ್ಕೆ ಮನೆ ಮಾಡ್ಕೊತೀರಾ, ಜಮೀನು ತೊಗೊತೀರಾ, ವಾಹನ ತೊಗೊತೀರಾ, ಆಸ್ತಿ ಮಾಡ್ಕೊತೀರಾ, ಏನು ಬೇಕಾದ್ರೂ ಮಾಡ್ಕೋಬೋದು. ನಿಮ್ಮ ಕೆಲಸ ನೀವೇನು ಬೇಕಾದ್ರೂ ಮಾಡ್ಕೊಳ್ರಿ, it's good. ಬೇರೆಯವರ ಕೆಲಸ ಮಾತ್ರ ಏಟಾಗ್ತದೆ, ಕಾರಣ ಅದು ಎಫೆಕ್ಟ್ ಜಾಸ್ತಿ ಇರ್ತದೆ. ಸಂತಾನಕ್ಕೆ ಯಾರು ಅಪೇಕ್ಷೆ ಪಡ್ತಿದ್ದೀರ ಅಂಥವ್ರಿಗೆಲ್ಲರೂ ಶುಭ ಸಂತಾನವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಕೆಲಸ ಕಾರ್ಯಗಳ ಒಳ್ಳೆ ಬಡ್ತಿಗಳಾಗುವಂಥ ಯೋಗವೂ ನಿಮಗೆ ಚೆನ್ನಾಗಿದೆ. ಮತ್ತು ಸಜ್ಜನರ ಸಂಘದಿಂದ ವಿಶೇಷವಾಗಿ ನಿಮಗೆ ರಾಜಗೌರವ ಪ್ರಾಪ್ತವಾಗ್ತದೆ. ಅದಕ್ಕೆ ಸಜ್ಜನ ಎದುರಾಗೋಬೇಡಿ ಅಂತ ಹೇಳೋದು. ನಿಮ್ಮ ಹಿತೈಷಿಗಳನ್ನು ಎದುರಾಕೋಬೇಡಿ. ಅವರು ಅವರುಗಳಿಂದ ನಿಮಗೆ ಮುಂದೆ ಬಹಳ ಯೋಗ, ಒಳ್ಳೆ ಯೋಗ ಚೆನ್ನಾಗಿದೆ. ರಾಜಗೌರವ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಶುಕ್ರನ ಅನುಗ್ರಹವು ಭಾಳ ಜೋರಾಗಿದೆ ನಿಮಗೆ. ಅದರಿಂದ ಸಂಪತ್ತು ಕೂಡಿ ಬರ್ತದೆ. ಶುಕ್ರ ಚೆನ್ನಾಗಿದ್ದೇನಪ್ಪ ಅಂದರೆ ಮನೆಯೊಳಗೆ ಲಕ್ಷ್ಮಿ ತಾಂಡವಾಡ್ತಾ ಇರ್ತಾಳೆ, ಅದೆಲ್ಲ ಭಾಳ ಅನುಕೂಲವಾಗ್ತದೆ. ಮತ್ತು ಹೇಗೆ ದುಡ್ಡು ಕಾಸು ಬರ್ತದೋ ಅದರಲ್ಲೂ ಎರಡು ವಿಧ ಅಂತ ಹೇಳ್ತೀವಿ ದುಡ್ಡನ್ನು. ಒಂದು ದೈವಿ ಸಂಪತ್ತು, ಒಂದು ಅಸುರ ಸಂಪತ್ತು ಅಂತ. ಈ ಅಸುರ ಸಂಪತ್ತಿ ಬಂದಾಗ ಸ್ವಲ್ಪ ಹೆಚ್ಚು ವಿಪತ್ತುಗಳಿರ್ತದೆ. ಅಂದರೆ ನೀವು ಅಂದ್ಕೊಂಡ್ರೆ ನೂರು ರೂಪಾಯಿ ಬರೋ ಕಡೆ ಲಕ್ಷ ಬಂದುಬಿಡ್ತದೆ. ಸೊ ಅದೇನಂದರೆ ಅಸುರ ಸಂಪತ್ತು ಅಂತ ಹೆಸರು ಅದಕ್ಕೆ. ಆ ಸಂಪತ್ತು ಬಂದಾಗ ಸ್ವಲ್ಪ ಕೇರ್ಫುಲ್ಲಾಗಿ ಅದನ್ನು ಹ್ಯಾಂಡಲ್ ಮಾಡಬೇಕಾಗ್ತದೆ, ಸರಿಯಾದ ರೀತಿಯಲ್ಲಿ ಉಪಯೋಗಿಸಬೇಕಾಗ್ತದೆ. ಇಲ್ಲಾಂದರೆ ಅದರಿಂದನೂ ತೊಂದರೆಗಳು ಅನುಭವಿಸ್ತೀರಾ. ಕೆಲಸ ಕಾರ್ಯ ಮಾಡುವಂತಹವರು, ವ್ಯವಹಾರ ಮಾಡುವಂಥವ್ರಿಗೂ ಅನುಕೂಲ ಚೆನ್ನಾಗಿದೆ. ಕಲೆ, ಸಾಹಿತ್ಯ, ಸಂಗೀತಗಳಿಂದ ಸ್ವಲ್ಪ ಅಪಾರ ಹಾನಿ ಮಾಡ್ಕೊಂಡ್ಬಿಡ್ತೀರಿ ಎಲ್ಲೋ ಹೋಗಿ. ಹಾಗಾಗಿ ಆ ಒಂದು ಸಂಬಂಧಪಟ್ಟ ಅಂದರೆ ಕೆಲಸ, ಅದೇ ಚಲನಚಿತ್ರಗಳ ಕಡೆ ಸಹ ಕೆಲಸ ಮಾಡುವಂತಹ ವ್ಯಕ್ತಿಗಳು, ಸಂಗೀತ ಮಾಡುವಂಥ ವ್ಯಕ್ತಿಗಳು, ಕಲೆ ಮಾಡುವಂಥವ್ರು, ನಟನೆ ಮಾಡುವಂತಹ ಕಲೆಗಳಲ್ಲಿ ಯೋಚನೆ ಮಾಡಿ ನೀವು ಇನ್ವೆಸ್ಟ್ ಮಾಡಬೇಕಾಗ್ತದೆ ಆ ಡಿಪಾರ್ಟ್ಮೆಂಟಲ್ಲಿರೋರು. ಇಲ್ಲ ಅಂದರೆ ಅದರಿಂದ ಸಹ ನಿಮಗೆ ಅಪಾರವಾದ ಹಾನಿಗಳು ಕಾಯ್ಕೊಂಡು ಕೂತಿದೆ. ಸೊನ್ನೆ ಅದಕ್ಕೆ ದುಡ್ಡು ಬಂದಿರುತ್ತಲ್ಲ, ಅಲ್ಲ ಶುಕ್ರ ಚೆನ್ನಾಗಿದ್ದಾನೆ, ಆ ಬೇಕಾದ ದುಡ್ಡು ಕಾಸು ಬಂದಿರುತ್ತೆ, ತೊಗೊಂಡೋಗಿ ಎಲ್ಲೋ ಹಾಳು ಮಾಡ್ತಕ್ಕಂಥದ್ದು, ಯಾವುದೋ ಒಂದು ವ್ಯವಹಾರಕ್ಕೆ ಆಗತಕ್ಕಂಥ ಇವೆಲ್ಲ ಮಾಡೋಕ್ಕೆ ಹೋಗಬೇಡ್ರಿ. ಇದರಿಂದ ಲಾಭ ನಷ್ಟ ಏನು ತಿಳ್ಕೊಂಡು ಕೈ ಹಾಕ್ರಿ, ಒಳ್ಳೆಯದಾಗ್ತದೆ. ಮತ್ತು ಶೂರಿಟಿ ವ್ಯವಹಾರದಲ್ಲಿ ಬಹಳ ಹುಷಾರಾಗಿರಬೇಕು. ಇದರಿಂದ ಬಹಳ ನೋವುಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ.
ಮತ್ತು ನಿಮ್ಮ ಆರೋಗ್ಯ ಇಂಪ್ರೂವ್ಮೆಂಟ್ ಆಗೋದಕ್ಕೆ ವಿಶೇಷವಾಗಿ ಹಾಗೂ ಧನ ಸಂಪಾದನೆ ಇನ್ನೂ ಚೆನ್ನಾಗಿ ದುಡ್ಡು ಕಾಸು ಬರಬೇಕು, ನಿಲ್ಲಬೇಕು ಅಂದರೆ ನೀವು ವಿಶೇಷವಾಗಿ ವಾಸುದೇವ ಮಂತ್ರವನ್ನು ಜಪ ಮಾಡುವಂತಹದ್ದು. ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರವನ್ನು ಪ್ರತಿನಿತ್ಯ ಒಂದು ನೂರ ಎಂಟು ಸಲ ಜಪವನ್ನು ಮಾಡೋದ್ರಿಂದ ಆರೋಗ್ಯವೂ ಇಂಪ್ರೂವ್ಮೆಂಟ್ ಆಗ್ತದೆ. ಬರುವಂತಹ ದುಡ್ಡು ಕಾಸ ವಾಸವಾಗ್ತದೆ ಮನೆಗೆ. ವಾಸುದೇವನ ಅನುಗ್ರಹದಿಂದ ಸ್ಥಿರವಾಗಿ ದುಡ್ಡು ನಿಲ್ತದೆ ಮನೆ. ಆ ದುಡ್ಡು ನಿಮ್ಮ ಜೀವನದ ಏಳಿಗೆಗೆ ಅನುಕೂಲವಾಗ್ತದೆ. ಇವೆಲ್ಲ ಭಾಳ ಕಡಿಮೆ ಟೈಮ್ ನಿಮಗಿರೋದಿಲ್ಲ, ಭಾಳ ಕಡಿಮೆ ಟೈಮ್ ಇದು. ಈ ಹನ್ನೊಂದನೇ ಮನೆ ಗುರು ಮುಂದೆ ಬದಲಾವಣೆ ಆಗೋದು ಹನ್ನೆರಡನೇ ಮನೆಗೆ ಬಂದುಬಿಡ್ತಾನೆ ಅವಾಗ. ಹಾಗಾಗಿ ಅಷ್ಟರ ಒಳಗೆ ಏನೇನು ದುಡ್ಡು ಕಾಸುಗಳು ಅನುಕೂಲವಾಗ್ತದೆ ನಿಮಗೆ, ಅದೆಲ್ಲವನ್ನು ಸ್ಥಿರವಾಗಿ ಎತ್ತಿಟ್ಕೋಬೇಕು ನೀವು. ಇಲ್ಲಾಂದರೆ ಮುಂದಿನ ದಿನಗಳು ಭಾಳ ಕಷ್ಟ ಬಂದ್ಬಿಡ್ತದೆ. ಹುಷಾರಾಗಿ ಯೋಚನೆ ಮಾಡಿ. ಮೇವರೆಗೂ ನೀವು ಬರುವಂಥ ದುಡ್ಡು ನಾವು ಇಮೇಜ್ ಮಾಡೋಲ್ಲ, ಅಷ್ಟು ದುಡ್ಡುಗಳೆಲ್ಲ ಕೊಡ್ತಾನೆ ಭಗವಂತ, ಅನುಕೂಲ ಮಾಡಿಕೊಡ್ತಾನೆ. ಆಮೇಲೆ ನಿಮ್ಗೆ ಯಾವ ಕಾರಣಕ್ಕೂ ದುಡ್ಡು ಸಿಗೋದಿಲ್ಲ, ಬರೇ ಆರೋಗ್ಯ. ಹಾಗಾಗಿ ಆರೋಗ್ಯಕ್ಕೆ ಇವಾಗಿಂದಲೇ ಶುರು ಮಾಡಿರಿ. ವಾಸುದೇವ ಮಂತ್ರವನ್ನು ಚೆನ್ನಾಗಿ ಜಪ ಮಾಡ್ತಾ ಬನ್ನಿರಿ, ನಿಮ್ಮ ಮನೆ ಸ್ಥಿರವಾಗಿ ವಾಸ್ತು ನಿಲ್ಲಿಸ್ತದೆ. ವಾಸ್ತು ಅಂದರೆ ಸರಿಯಾಗಿ ಮನೆಗೆ ಧನ ಕನಕಗಳು, ಆರೋಗ್ಯಗಳು ಎಲ್ಲವೂ ಸಿಗ್ತದೆ. ಹಾಗಾಗಿ ಓಂ ನಮೋ ಭಗವತೆ ವಾಸುದೇವ ಎಂಬ ಮಂತ್ರವನ್ನು ಪ್ರತಿನಿತ್ಯ ನೂರ ಎಂಟು ಸಲ ಜಪವನ್ನು ಮಾಡಿ ಎಲ್ಲ ಕಷ್ಟಗಳು ನಿಮಗೆ ಪರಿಹಾರವಾಗ್ತದೆ. ನಮಸ್ಕಾರಗಳು.